ಶಂಕರಾಜ್ ಗೌಡ್ರು ಪಾಟೀಲ್ ಬೋಚ್ವಾಳ್, ಸಾರಿ ಬೋಚ್ವಾಳ್ ಇವರು ಕೂಡ ನನ್ನ ಕಲೆಯನ್ನ ಮೆಚ್ಚಿ ಇನ್ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಸೆಲ್ಫಿ ಕೊಡ್ತೀರಲ್ರಿ?
ಧನ್ಯವಾದಗಳು.
ಸೆಲ್ಫಿ ಕೊಡ್ತೀರಲ್ರಿ?
ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಪುಣ್ಯಭೂಮಿಗೆ ತುಂಬಾ ಋಣಿಯಾಗಿರುತ್ತೇನೆ. ಇಷ್ಟು ದಿನಗಳವರೆಗೆ ಕಾಶ್ಮೀರದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೇನೆ. ಇನ್ನು ಮೇಲೆ ಎಲ್ಲ ನನ್ನ ಹುಟ್ಟೂರಿನ ಜನರ ಸೇವೆ ಮಾಡ್ತಿರ್ತೀನಿ. ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೇನೆ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ನಮಗೆ ಸ್ವಾಗತ ಸುಸ್ವಾಗತ ಸರ್.
ಸರ್, ತಮ್ಮ ವೀರ ಪರಾಕ್ರಮಗಳ ಬಗ್ಗೆ ನಾವು ಟಿವಿಯಲ್ಲಿ ಪೇಪರ್ ಮಾಧ್ಯಮದಲ್ಲಿ ಕೇಳಿದ್ದೀವಿ ಸರ್. ಏನ್ ಸರ್, ನೀವು ಯುದ್ಧದಲ್ಲಿ ಗೆದ್ದಾಗ ಸರ್ಕಾರದವರು ನಿಮ್ಗೆ ಹಣದ ರೂಪದಲ್ಲಿ ಬಕ್ಷಿಸ್ ಅಂತ ಕೊಟ್ರೆ ಆ ಹಣ ನಮ್ಗೆ ಬೇಕಾಗಿಲ್ಲ, ನಮ್ಮೂರೊಂದು ಕುಗ್ರಾಮ, ಆದರ್ಶ ಗ್ರಾಮವಾಗಬೇಕು ಅಂತ ಹೇಳಿ ಆ ಹಣವನ್ನು ನಮ್ಮೂರಿಗೆ ಕಳಿಸ್ಬಿಟ್ರಿ ಸರ್. ಆ ಹಣದಲ್ಲಿ ನಮ್ಮೂರಲ್ಲಿ ರೋಡ್ಗಳಿದ್ದಿಲ್ಲ, ರೋಡ್ಗಳಾದವು, ಆಸ್ಪತ್ರೆಗಳಿದ್ದಿಲ್ಲ, ಆಸ್ಪತ್ರೆಗಳಾದವು, ಎಷ್ಟೋ ಬಡ ಮಕ್ಕಳಿಗೆ ಶಿಕ್ಷಣ ಇದ್ದಿಲ್ಲ ಸರ್. ಈಗೆಲ್ಲರೂ ಅವರು ಶಿಕ್ಷಣ ಹೊಂದಿ ಒಳ್ಳೆ ಸಂಗೀತ ಮೇಷ್ಟ್ರುಗಳಾಗಿದ್ದಾರೆ ಸರ್.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನವೇ ಕಾರಣ. ನನಗೆ ಜನ್ಮ ನೀಡಿದವಳು ನನ್ನ ತಾಯಿ, ಹೆಸರು ತಂದುಕೊಟ್ಟವಳು ಭೂತಾಯಿ. ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳೆಂದ್ರೆ ಎರಡೇ ಎರಡು, ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಜನ್ಮ ನೀಡಿ ಮೊದಲ ಸಂಸ್ಕಾರದ ಬೀಜವನ್ನು ಬಿತ್ತಿದಳು. ಅಪ್ಪ ಹೆಗಲ ಮೇಲೆ ಕೂಡಿಸಿಕೊಂಡು ಈ ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನೂರಿನ ಎಲ್ಲ ಗುರು ಹಿರಿಯರು ಅನುಭವದ ಪಾಠವನ್ನು ಹೇಳಿಕೊಟ್ಟರು. ನನ್ನ ಶ್ರೀಮತಿ ಸುಮತಿಯವರು ಮೂರು ದಶಕಗಳ ಕಾಲ ನನ್ನ ಜೊತೆಯಾಗಿದ್ದು ನನ್ನ ಕಷ್ಟ ದುಃಖದಲ್ಲಿ ಭಾಗಿಯಾಗಿ ಈ ಮನೆಯನ್ನ ನಂದಾದೀಪವಾಗಿ ಬಾಳಿ ಬೆಳಗಿದವಳು. ಇವರೆಲ್ಲರಿಗೂ ನಾನು ತುಂಬಾ ಕೃತಜ್ಞತೆನಾಗಿದ್ದೀನಿ. ಸುಮತಿ,
ದಂಡಿ ಮುಟ್ಟಿಸ್ಬಿಡುವ, ದಂಡಿ ಮುಟ್ಟಿಸು
ಒಂದು ವಿಷಯ ನನ್ನ ಊರಿನ ಜನಕ್ಕೆ ನಾನು ತಿಳಿಸಲೇಬೇಕು.
ಪ್ಲೀಸ್.
ಕಾಶ್ಮೀರದ ಗಡಿಯಲ್ಲಿತ್ತು ಸಾವಿರಾರು ಜನ ಚರಿಷ್ಗಳು ಸುಟ್ಟಾಕಿ ಜೀವಂತವಾಗಿ ನನ್ನ ಹುಟ್ಟೂರು ಈ ಹಳ್ಳೂರು ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆಂದ್ರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ಮೊದ್ಲೇ ಊರಿಂದ ಆಯಸ್ಕೊಂಡು ಬಂದಿದ್ರಿ, ಬಿಸಿ ಬಿಸಿ ಒಂದ್ ಹಂಡೆ ನೀರ್ ಕಾಸಿದೀನಿ, ಮೊದ್ಲು ಜಳಕ ಮಾಡಿ ನಡೀರಿ.
ಎಲ್ಲಿ ಬಿಡ್ರಿ, ಮಾತಾಡಿ ಮಾತು ಚಂದದವ.
ಇಲ್ಲ, ಸ್ನಾನ ಮಾಡಿದ್ರಾಯ್ತು. ಸ್ನೇಹಿತರು ಮನೆಯವರೆಗೆ ಬಂದಿದ್ದಾರೆ. ಕಾಶ್ಮೀರದ ಬರುವಾಗ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಹಾ, ಈಗ ಒಬ್ಬ ಹೋದ ನೋಡಿದೆ ಅಲ್ಲಿಟ್ರಲ್ಲಿ ಅದು ಆ ಸಟ್ ಅವಂಗೆ ಕೊಡಕ್ ಹೋಗಿ ನನಗೆ ಕೊಡೋದು ಬೇಡ.
ಸಟ್ ಅಲ್ಲದು,
ಯಾ
ಆ ಗುರು ತಡ ಹಲೋ ಅಂತಾರಲ್ಲ
ಏ ಯಾ ಸಟ್ಲೆ ನಿಮ್ಮ ಮೌನ್ ನಿನ್ ತಲೆ ಕೂದ್ಲು ಅಟ್ಟ ಹೋಗಿಲ್ಲ, ದೇವ್ರ ಬುದ್ಧಿನೂ ತಕೊಂಡ ನಿಂದು.
ಆ್ಯಪಲ್ ಸಟ್ಟಲ್ಲಿ. ಹ್ಞೂ, ಮೊನ್ನೆ ಅವ ಕತ್ರಿ ಕಿವಿ ಒಳಗೆ ಹಾಕಿ ತಗೊಂಡಿರ್ಬೇಕು ಅವ.
ಕಟಿಂಗ್ ಅಂಗಡಿಯಾಗ ಅವ್ರು ಹೇಳಿದ್ದು ಆ್ಯಪಲ್ ಸಟ್ ಅಲ್ಲ, ತಿನ್ನು ಆ್ಯಪಲ್.
ಹ್ಞೂ ಅಪ್ಪಾಜಿ, ಮತ್ತೆ ಓ ತಿಂತಾರ
ಸೇಬು ಹಣ್ಣು ತಂದಿರ್ವೆ ನಾನು.
ಸೇಬು ಹಣ್ಣ. ಅವ ಒಬ್ಬ ಹೋದ ಬಾಕ್ಸ್ ಕಾಣಲಿಲ್ಲಲ್ಲ, ಜಕ್ಕೊಂಡು ಹೋಗಿರ್ಬೇಕ.
ಕಿಸದಾಗ ಇಟ್ಕೊಂಡಾಗ ಅಪ್ಪಾರ ಎಲ್ಲ ತಂದಿರಿ, ಮತ್ತು ನಾ ಹೇಳಿದ್ ಬಿಟ್ಟು ಬಂದ್ರನ
ಹ್ಮ್ ಏನ್ ಹೇಳ್ತೀವ
ಏನದು?
ಒಂದೆರಡು ಚಲೋ ಪಕ್ಕಿ ಚಡ್ಡಿ ತೊಗೊಂಬ ಅಂತ ಹೇಳಿ.
ಎಲ್ಲಿ ಆರ್ಮಿ ಒಳಗಿನವ?
ಇಲ್ಲಿಯೂ ತಡೆಯಂಗಿಲ್ರಿ, ಅಲ್ಲಿಯೂ ಆದ್ರ ಅಟ್ ಗಟ್ಟಿ ಮುಟ್ಟಿರ್ತಾವ್ರೆ.
ಒಂದ್ ಕೆಲಸ ಮಾಡು, ಆರ್ಮಿ ಕ್ಯಾಂಟೀನ್ ಕಾರ್ಡ್ ಕೊಡ್ತೀನಿ, ನೀನೇ ಹೋಗಿ ತೆಗೆದುಕೊಂಡು ಬರುವಂತೆ.
ಬ್ಯಾಡ್ರಿ, ನೀವು ಆರ್ಮಿನಿ ಕ್ಯಾಂಟ್ಕಿನ್ ಕಾರ್ಡ್ ಕೊಟ್ರೆ ನಾ ಬೆಳಗಾವ್ ಮುಟ್ಟಕ್ಕೆ ನಲ್ವತ್ತೈದು ಫೋನ್ ಬರ್ತಾವ್ರಿ.
ಯಾಕೆ?
ಎರಡರದೊಂದು ತೊಗೊಂಬ, ನಾಲ್ಕರದೊಂದು ತೊಗೊಂಬ, ಅದ ಮ್ಯಾಲ ಕೂತತ್ರಿ ಇಲ್ಲ. ಅದೇನು ಬ್ಯಾಡ್ರಿ, ಇನ್ನೊಮ್ಮೆ ಆದಾಗ ಅಟ್ ಗಟ್ಟಿಯನ್ನು ತೊಗೊಂಬರ್ರಿ.
ಯಪ್ಪ, ಬರೀ ಕೆಳಮಟ್ಟದ ವಿಚಾರ ಮಾಡ್ತಿಲ್ಲ, ನನ್ನ ಜೊತೆ ಅಡ್ಡಾಡಕತ್ತೀನಿ ನೀನು ಹೆಂಗಿರು.
ಆಯ್ತು ಸರಿ ತರುಣಂತೆ.
ನಿನ್ ಜೋಡಿ ಮಾ ಅಡ್ಡಾಡಿಲಿ ಇಲ್ಲದ ಅಂಡ್ರವೇರ್ ಒಣ ಅಡ್ಡಾಡಕ್
ಹಾ, ಅದು ಕರೆನ. ನಾ ಏಟ್ ದಿವಸ ಆದ್ರ ಒಟ್ಟ ಅಂಡರ್ವೇರ್ ಹಾಕಿಲ್ಲ.
ಇದೇ ಮಾತಾಡ್ತಾ ನಿಂತಿರ್ತೀರ, ಊಟ ಮಾಡ್ತೀರಾ?
ಹ್ಞೂ, ಅಂಡರ್ವೇರ್ ಬೇಡ, ಬನೇನ ಬಗ್ಗೆ ಮಾತಾಡ್ಬೇಕಂದ್ರೆ
ಎಲ್ಲಾ ತರದ ಅಡಿಗೆ ಮಾಡಿಟ್ಟಿದ್ದೀನಿ ನನ್ನ ಮನೆಯಲ್ಲಿ,
ಎಲ್ಲಾದ್ರಾಗ ಅಡುಗೆ ಮಾಡ್ಯಾನ.
ಎಲ್ಲಾ ತರದ ಅಡಿಗೆ ಮಾಡಿದ್ದೀನಿ.
ಎಲ್ಲಾ ಥರ ಅಂದ್ರೆ ನಾ ಬನೇನಾಗ ಅಡುಗೆ ಮಾಡ್ಯಾರ ಮಾಡಿದ್ದೆ.
ಹಾ, ಓ ದೇವ್ರೆ, ಗೋಧಿ ಹುಗ್ಗಿ ಮಾಡಿದ್ದೀನಿ.
ಅಯ್ಯೋ, ಅವನು ಬಿಡ್ರಿ, ಅದಕ್ಕೆ ಹಾಲು ಹಾಕಿ ಸರ್ರ ಪರ್ರ ಟರ್ ಅನಿಸ್ತಾನ. ಆದ್ರೆ ನಮಗವೆಲ್ಲ ಸ್ವೀಟ್ಸ್ ಎಲ್ಲ ಆಗಿ ಬರಲ್ಲ.
ಮತ್ತಪ್ಪ
ನನಗೆ ಅವು ಬಿಟ್ಸ್ ದಾಯ ಐತಲ್ಲ, ಹೀಗಾಗಿ ನನಗೆ ಕಡ್ಡು ಕಡಲ್ ಚಡ್ಡು ಚಡಲ್ ಅನ್ಬೇಕು.
ಏನ್ ಬೇಕು ನಿಮ್ಗೆ ಅಂದ್ರೆ
ಎರಡು ಮನೆ ತೋರಿಸಿದ್ರು, ಒಂದು ಈ ಕಡೆ ಹೋರಿ ಒಂದು ಆ ಕಡೆ ಹೋರಿ ಅಂತಂದು ನಾ ಆ ಕಡೆ ವಾಪಸ್ ಬಂದಿನಿ.
ಏನ್ ಬೇಕೀಗ ಅದನ್ನ ಹೇಳು. ಹೌದಾ, ಮಾಡ್ಕೊಡ್ತೀನಿ ಬಾ.
ನಡಿಲೆ, ಊರು ತುಂಬ ಅದೈತಿ, ಬಾ ಬಡುಂ ಬಾ.
ಅಲ್ಲಿ ನೋಡಿ, ನಮ್ಮ ಮಗ ಮಹೇಂದ್ರ ಬಂದ.
ನಮ್ಮ ಮಗ ಮಿತ್ರ ಬಂದ.
ಹಾ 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 ಇಲ್ರಿ, ಅದು ಮಹೇಂದ್ರ ಬೊಲೆರೋ ಗಾಡಿ ನಂದ ಒನ್ ಪಾಯಿಂಟ್ ಸೆವೆನ್ ಪಿಕಪ್ ಇದೆ.
ಗಾಡಿ ಅಲ್ಲಪ್ಪ, ನನ್ನ ಮಗ ಮಹೇಂದ್ರ.
ನಿಮ್ಮ ಮಗ ಯಾರ ಮಗ? ಅವನ ಹೆಸರು ಯಾರ?
ಏ ಅವಲಿ ಮಾ ನಿಮ್ಮಲ್ಲಿ ತಿನ್ನುವತ್ನ ಪಟ್ಟಿ ಅಂಗಡಿ ಮುಂದೆ ಬಾಯಿ ಬಡದಲ್ಲ.
ಹೌದು, ನಾನು ಸ್ಟೀಲ್ ಕುಡಿಯಾಕತ್ತೀನಿ, ಸೆವೆನ್ ಅಪ್ ಕುಡಿಯೋದು ಬಡದನ್ರಿ ಅವ. ಅಂತ ಮಗ ಜನ್ಮ ಕೊಟ್ರೆ ಮಿಲಿಟರಿ ಸಾಹೇಬ್ರು ನೀವು. ಇನ್ನೂ ಬೇಕಾದ್ರೆ ನಿಮ್ ಜೊತೆ ಬೆಳತನಕ ಮಾತಾಡ್ತೀವಿ ನಾವು, ಅವನ ಜೊತೆ ಮಾತಾಡಕ್ಕಾಗಲ್ಲಪ್ಪ.
ಯಾಕೆ ಏನಾಯ್ತು?
ನಮ್ಮೂರಾಗ ಪುಂಡರಿಗೆ ಹೆಡಿ ತಟ್ಟಿ ನಿಂತ ಗಂಡಿದಿ ಹುಡುಗ ಅವ.
Get low when the whistle go.
ಅಲ್ವೋ, ಇವತ್ತು ಊರಿಂದ ನಿಮ್ಮಪ್ಪ ಬರ್ತಾರೆ ಅಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ಯೋ ಊರ್ ಸುತ್ತೋಕೆ?
ಅಪ್ಪ ಮಹೇಂದ್ರ, ನನ್ನ ಸ್ವಾಗತ ಮಾಡಬೇಕೆಂದು ನನ್ನ ಊರಿನ ಜನರೆಲ್ಲ ರೈಲ್ವೆ ಸ್ಟೇಷನ್ ವರೆಗೆ ಬಂದಿದ್ರು. ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳ ನಿನ್ನನ್ನೇ ಹುಡುಕ್ತಾ ಇದ್ರು. ಅಲ್ಲೆಲ್ಲೂ ನೀನು ಸುಳುವೇ ಸಿಗ್ಲಿಲ್ಲ. ಹೋಗ್ಲಿ ಬಿಡು, ಈಗಲಾದ್ರೂ ಬಂದಿಲ್ಲ. ಹೇಗಿದೆಯೋ ಕಂದ?
ಕಾಣ್ತಾ ಇದ್ದೇನೆ, ಯಾಕೆ ಕಾಣ್ತಾ ಇದ್ದೇನೆ ಅಂದ್ರೆ
ಯಾಕೆ ಕಾಣ್ತಾ ಇದ್ದೇನೆ ಅಂದ್ರೆ ಏನಾಯ್ತು? ನನ್ನ ಮಗ ಅಂದ ಮೇಲೆ ಒಳ್ಳೆ ಮಣ್ಮತ ಇದ್ದಾಗೆ ಇದೆಯಲ್ಲ. ಅಂದಾಗ ಯಾರಿಗೆ ಹುಡುಗಿ?
ಇವಳು ನನ್ನ ಹೆಂಡತಿ ಅದಾಳ, ಶರ್ಮಿಳಾ ಅಂತ.
ಇವಳು
ನನ್ನ ಹೆಂಡತಿ ಶರ್ಮಿಳನ? ಆಹಾ, ನನ್ನ ಹೆಂಡತಿ ಶರ್ಮಿಳಾ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯ ನೀನು? ನೀನ್ ಹೇಳ್ತಿರೋ ಮಾತು
ಕರೆಣ ಐತಿವ, ಕರೆಣ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಲ್ಲ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೀನಿ. ಇನ್ನು ಮುಂದೆ ಈಕೆ ಮನೆಯಾಗ ಇರ್ತಾಳು. ಇಷ್ಟೇ ಸಾಕು, ಇನ್ನು ನಾನು ಏನಾದ್ರೂ ಹೇಳ್ಬೇಕು?
ಸಾಕಪ್ಪ ಸಾಕು. ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸ್ವಾರ್ಥಕ ಆಗುತ್ತು. ಮೂರು ದಶಕಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ನಿವೃತ್ತಿ ಹೊಂದಿ ಮನೆಗೆ ಬಂದ ಅಪ್ಪನಿಗೆ ಮರೆಯಲಾದ ಕಾಣಿಕೆ ನೀ ಕೊಟ್ಟಿ, ಮರೆಯಲಾದ ಕಾಣಿಕೆ ನೀ ಕೊಟ್ಟಿ.
ಅಲ್ಪ, ನೀನು ಮದುವೆ ಆಗ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣೆ ನೋಡಿ ನಿನ್ನ ಮದುವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರೆ ನಾನು ಲಜ್ಜಿಗೆಟ್ಟಳು, ಭಿಕಾರಿ, ಹೊಲಸು ಮನೆತನದಿಂದ ಬಂದಿದ್ದೀನಿ ಅಂತ ತಿಳಿದಿರೇನ್ರಿ? ಮಾತಾಡ್ಬೇಕಾರ ನಾಲ್ಗೆನ ಹಿಡಿತದಲ್ಲಿ ಇಟ್ಕೊಂಡು ಮಾತಾಡ್ರಿ.
ನೋಡವ ತಂಗಿ, ಮದುವೆ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದುವಿ ಅಂತಾರ. ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ನಾಯಿ ನೋಡಿ ಕುನ್ನಿ ತರಬೇಕಂತ, ತಾಯಿ ನೋಡಿ ಹೆಣ್ಣು ತರಬೇಕಂತ.
ಏನ್ರಿ ಇದು?
ನಾನು ಕೀಳು ಜಾತಿಯವಳು, ಯಾರು ಇಲ್ಲದ ಅನಾಥೆ, ಮರ್ಯಾದೆ ಕೆಟ್ಟರ ಮಗಳು ಅಂತ ಈ ನಿಮ್ಮಮ್ಮ ನನಗೆ ಬಾಯಿ ಬಂದಂತೆ ಮಾತಾಡ್ತಾ ಇದ್ರು. ಅದನ್ನ ಕೇಳಿಸ್ಕೊಂಡು ಕತ್ತಿಟ್ಟು ಸುಮ್ನೆ ನಿಂತ್ಕೊಂಡಿದ್ರಲ್ಲ, ಮಾತಾಡ್ರಿ ಏನಾದ್ರು.
ಅಯ್ಯೋ, ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟಿ ಉರಿಯಾಕತ್ತವ. ಆ ಸಂಕಟಕ್ಕ ನನ್ನ ಮಗನಿಗೆ ಮಾತಾಡಕತ್ತೀನಿ.
ಆಹಾ, ಸಾಕ್ ಸುಮ್ನಿರವ, ಸಾಕ್ ಸುಮ್ನಿರು. ಇನ್ನು ಮುಂದೆ ನೀನ್ ಏನೇ ಮಾತಾಡಿದ್ರು ನನ್ ಜೊತೆ ಮಾತಾಡ್ಬೇಕು. ಅದಕ್ಕೆ ಉತ್ತರ ನಾನ್ ನಾನ್ ಕೊಡ್ತೀನಿ. ಇವಳು ನನ್ನ ಹೆಂಡತಿ, ನನ್ನ ಹೆಂಡತಿಗೆ ನೀನೇನು ಅನ್ಕೊಡ್ದು.
ಸುಮತಿ, ಒಂದೇ ಒಂದು ಕತ್ತಿರುವಾಗ ಸಾದ್ರ ಕುದುರೆ ತರ ಬಳಸ್ತಾನಂತೆ. ನಮಗಿರೋದು ಇವನು ಒಬ್ಬನೇ ಮಗ, ನಾವು ಕೂಡ ಇವನನ್ನು ಹಾಗೆ ಬೆಳೆಸ್ಬಿಟ್ಟಿವಲ್ಲ ಅಂತ ಈಗ ನನಗೆ ಅನಿಸ್ತಾ ಇದೆ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿ ನಂತಿ ಏನ? ನೋಡು, ರಿಟೈರ್ಮೆಂಟ್ ಈ ಮನೆಗೆ ಬಂದಿದ್ಯಾ, ಇಲ್ಲಿ ನಿನಗೆ ಸೆಲ್ಯೂಟ್ ಹೊಡೆದು ನಿನ್ನ ಕೈ ಕೈಗೆ ಕೆಲಸ ಮಾಡುವ ಯಾವ ಸಿಪಾಯಿಗಳಿಲ್ಲ, ಯಾವ ಸೈನಿಕರು ಇಲ್ಲ. ಇದೇನು ಯುದ್ಧ ಭೂಮಿನೂ ಅಲ್ಲ. ಏನೇ ಇದ್ರು ನಾವು ಹೇಳ್ದಂಗೆ ಕೇಳ್ಕೊಂಡು ಮನೆಯಲ್ಲಿ ಬಿಟ್ಟಿರ್ಬೇಕು. ಏನಾದ್ರೂ ಮಾತಾಡಿದ್ರೆ ನಿನ್ನ
ಇಳಿಸೋ ಇಳಿಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲಾರನ್ನೂ ಬಿಟ್ಟು ಚಳಿ ಗಾಳಿ ಮಳಿ ಏನನ್ನೂ ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗ ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ತರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು.
ಸುಮತಿ, ಈಗ ಬೈದು ಒದರಾಡಿದ್ರೆ ಏನು ಪ್ರಯೋಜನ? ಮಕ್ಕಳನ್ನು ಹೇಗೆ ಬೆಳೆಸಬೇಕಂತ ಮೊದಲು ಹಿರಿಯರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತವರಿಗೆ ಕಷ್ಟ ಕೊಡದೆ ಅವರ ಇಷ್ಟವಾಗಿ ಬೆಳೆಸ್ಬಿಟ್ಟಿವಲ್ಲ, ಅದರ ಪ್ರತಿಫಲ ಇದು. ಮಕ್ಕಳಿಗೆ ಶಾಲೆ ಕಲಿಸ್ಬೇಕು ನಿಜ, ಅದರ ಜೊತೆ ಸಂಸ್ಕಾರ ಕಲಿಸ್ಕೊಡ್ಬೇಕು, ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ಜನ್ಮ ಸ್ವಾರ್ಥಕ್ಕೆ ಹೋಗ್ತದೆ. ಇಲ್ಲದೆ ಹೋದ್ರೆ ನಮ್ಮ ತಂದೆ ತಾಯಿಗಳು ಇಂಥ ಸಂಕಷ್ಟ ಸರಮಾಲೆ ಎದುರಿಸಬೇಕಾಗುತ್ತದೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ನಾವೇ ಜೀವಂತ ಉದಾಹರಣೆ.
ರೀ, ತಾಯಿಯಾದವಳು ತನ್ನ ಮಗುನ ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲದ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಾಕಿ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರೆತು ಬಿಡ್ತಾರ್ರಿ, ಮರೆತು ಬಿಡ್ತಾರ.
ಮುಗಿತೇನಮ್ಮ ಮಾತಾಡುದಲ್ಲ, ಮಾತು ಮುಗಿತೇನೋ? ನೀನು ನನ್ನ ಪಾಲಿನ ತಾಯಿಯಾಗಿ ಬರಲಿಲ್ಲ, ನನ್ನ ಪಾಲಿನ ದೊಡ್ಡ ನಾಯಿ.
ಏನಂತ ನೀನು ಅವಿವೇಕಿ? ಒಂಬತ್ತು ತಿಂಗಳು ಎತ್ತು ಹೊತ್ತು ಎದೆ ಹಾಲು ಕುಡಿಸಿ ಜೋಪಾನ ಮಾಡಿದ ತಾಯಿ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೀಯ? ಏ ಮಹೇಂದ್ರ, ನೀನೇನು ಉಸಿರಾಡ್ತಿದ್ದಿ ನೋಡು, ಈ ನಿನ್ನ ಉಸಿರಿನ ಒಂದೊಂದು ಕಣ ಕಣರು ಈ ನಿನ್ನ ತಾಯಿ ನಿನ್ನ ನಿನಗಿದ್ದ ಭಿಕ್ಷೆಗಳು ಭಿಕ್ಷೆ. ಸುಮತಿ, ಎಂತ ಕೆಟ್ಟ ಹುಳ ನಮ್ಮ ಹೊಟ್ಟೆಯಲ್ಲಿ ಮೊದಲೇ ಹುಟ್ಟುತ್ತಿದ್ರು ಗೊತ್ತಿದ್ರ ಇಬ್ಬರು ಗಂಟಿ ಜೀವ ಮಾಡಿ ಹುಟ್ಟಿದ ಅಕ್ಷರವೇ ಸುಟ್ಟಾಕಿ ಬರ್ತಾ ಇದೀವಿ. ಎಂತ ಸಂಕಷ್ಟ ಸರಮಾರನಿಗೆ ಎದುರಿಸುವ ಪ್ರಸಂಗವೇ ಬರ್ತಿರ್ಲಿಲ್ಲ.
ಅಷ್ಟಿಲ್ದೆ ಹಿರಿಯರು ಹೇಳ್ಯಾರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರೆ ನಿಮ್ ಮಾತಿನ ಅರ್ಥ ಇಷ್ಟಕ್ಕೆಲ್ಲ ಕಾರಣ ನಾನ ಅಂತೀರ ನಂಗಾಯ್ತು. ನಾನು ಮೊದಲ ಪಡ್ಕೊಂಡೆ, ನನ್ನ ಬೆನ್ ಹತ್ತಿ ಬರ್ಬೇಡ್ರಿ, ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸ್ಬೇಡ್ರಿ ಅಂತ. ಇವರೆಲ್ಲ ಕೇಳ್ತಾರೆ ನನ್ನ ಮಾತನ್ನ. ಗಂಡಸ್ರ ಹೀಗೆ ತಂದೆ ತಾಯಿ ಗುಲಾಮರಾಗಿ ಬದುಕೋ ಅವ್ರು ತೋರಿಸಿದ ಕನ್ನಡ ಮದುವೆಯಾಗಿ ಯಾವ್ದ್ರ ಮೂಲೆಯಲ್ಲಿ ಬಿದ್ದಿರ್ಬೇಕು. ಅದನ್ನೆಲ್ಲ ಬಿಟ್ಟು ನಮ್ಮಂತ ಅಮಾಯಕ ಹುಡುಗರಿಗೆ ಪ್ರೀತಿ ಪ್ರೇಮ ಅಂತ ನಂಬಿಸಿ ನಮ್ ಜನ ಯಾಕ್ರೆ ಹಾಳು ಮಾಡ್ತಾರ ಹೇಳ್ರಿ?
ನೋಡಮ್ಮ, ನೀನು ಯಾರು ಎತ್ತಂತ ಒಂದು ಗೊತ್ತಿಲ್ಲ ನಮಗೆ. ನನ್ನ ಮಗನ ಕೈ ಹಿಡಿದು ಈ ಮನೆಗೆ ಬಂದಿದೀಯ. ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿರ್ತಾರೆ. ಹಾಗೆ ನಮ್ಮ ಒಬ್ಬನೇ ಒಬ್ಬರ ಮಗನ ಬಗ್ಗೆ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ದೀವಿ. ಆ ಕನಸು ಇಷ್ಟು ಬೇಗ ಒಡೆದು ನುಚ್ಚು ನೂರಾಗುತ್ತದೆ ಎಂದು ಭಾವಿಸಿರ್ಲಿಲ್ಲಮ್ಮ, ಭಾವಿಸಿರ್ಲಿಲ್ಲ.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರಾ. ಯುದ್ಧ ಭೂಮಿಯಲ್ಲಿ ವೈರಿಗಳನ್ನ ಸೆದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮೆದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕ್ಬಾರ್ದು ರೀ, ಹಾಕ್ಬಾರ್ದು.
ಸುಮತಿ, ನಾನು ಗಡಿ ಕಾಯ್ತಿರ್ಬೇಕಾದ್ರೆ ಒಳಗೆ ನುಗ್ಗಿ ಬರುವ ಕೇಡಿಗಳನ್ನು ಯಾಕೆಲ್ಲ ಕೊಂಡು ಹಾಕ್ತಾ ಇದ್ದೆ. ಈ ನನ್ನ ಕೈಲೋ ಕೋವಿನಿಂದ ಕ್ಷಣಾರ್ಧದಲ್ಲಿ ಸುಟ್ಟ ಬಿಸಾಕ್ತಾ ಇದ್ದೆ. ಆದ್ರೆ ಏನ್ ಮಾಡುದು, ಈ ನನ್ನ ಸಂಸಾರ ಎಂಬ ಗೂಡಿನಲ್ಲಿ ಈ ಮಗನೆಂಬ ಗೆದ್ದಲು ಹುಳು ತುಂಬಿಕೊಂಡು ಬಿಟ್ಟಿದೆ ಅಲ್ಲ, ಇದಕ್ಕೆ ಮಾಡಿ ಇದಕ್ಕೆ.
ಒಂದು ಜೇನುಗೂಡು ಬಿದ್ದಾಗ ಮತ್ತೊಂದು ಜೇನ್ ಕಟ್ಟಬೇಕೆ ವಿನಃ ಸಾಯೋ ಪ್ರಯತ್ನ ಮಾಡಬಾರ್ದ್ರಿ. ಕೇಳಿದ್ರೆ ನಿಮ್ಮ ಅಪ್ಪ ಅಮ್ಮನ ಮಾತನ್ನ? ನಾವ್ ಪ್ರೀತಿ ಮಾಡಿ ಮದ್ವೆ ಬಂದಿರೋದು ಇವ್ರು ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ ನೋಡ್ರಿ. ನನ್ನ ನನ್ ತವ್ರ ಮನೆ ಕಳ್ಸಿರೋದು, ನಾನೇ ಹೋಗ್ಲಾ?
ನೀನು ಹೋದಂದ್ರೆ ಈ ಹಾಳಾದ ಮನೆಯಲ್ಲಿ ನಾನು ಇರ್ಬೇಕಾ? ಹೌದು, ನಾವು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ ಬಂದಿದ್ದು ಇವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಸುತ್ತೆ. ಪ್ರಪಂಚ ಬಹಳ ವಿಶಾಲ ಐತಿ, ಬಾ, ದೂರ ಹೊರಟು.
ಅಪ್ಪ ಮಹೇಂದ್ರ, ಇಲ್ಲ ಇಲ್ಲಪ್ಪ. ಏನಂದೆ ನೀನು? ಈ ಹಾಳಾದ ಮನೆಯಲ್ಲಿ ಒಂದು ಕ್ಷಣ ಇರಲು ಮನಸ್ಸಿಲ್ಲ. ಪ್ರಪಂಚ ವಿಶಾಲವಾಗಿ ಎಲ್ಲಾದ್ರೂ ಹೋಗಿ ದೂರ ಬದುಕಬೇಕು, ಸಾಗಿಸ್ಬೇಕಂತ ಬಯಸ್ತಾ ಇದೀಯ? ನಿಜ ಕಣ, ರೆಕ್ಕೆ ಬಲಿತ ಮೇಲೆ ಹಕ್ಕಿ ತಾಯಿ ಗೂಡನ್ನು ಬಿಟ್ಟು ಬಹು ದೂರ ಹೋಗುವುದು ಸಹಜ. ನೀನು ಪಕ್ಷಿ ಅಲ್ಲ, ಪ್ರಾಣಿ ಅಲ್ಲ, ಕಾಡು ಮೃಗಾನೂ ಅಲ್ಲ. ನಮ್ಮಿಬ್ಬರ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಕರುಳಿನ ಕುಡಿ ನೀನು. ಅಲ್ಲೋ, ಮನುಷ್ಯನಾದವನಿಗೆ ಮಾನವೀಯತೆ ಬೇಡೇನೋ? ಒಂದೇ ಒಂದು ಸಲ ನೆನಪು ಮಾಡ್ಕೋ, ನೀನು ಹುಟ್ಟಿ ಬೆಳೆದಿದ್ದು ಇದೇ ಮನೆಯಲ್ಲಿ, ಆ ಚಂದ್ರನ ಬೆಳದಿಂಗಳಲ್ಲಿ, ಈ ಅಂಗಳ ತುಂಬಾ ಓಡಾಡಿ ನಲಿದಾಡಿದ್ದು ಇದೇ ಮನೆಯಲ್ಲಿ. ನೀನು ಚಿಕ್ಕವನಿದ್ದಾಗ ಪುಟ್ಟ ಪುಟ್ಟ ಹೆಜ್ಜೆಯನ್ನಿಟ್ಟು ತೊಟ್ಟಿಲಲ್ಲಿ ನಿದ್ದೆಗೆಟ್ಟು ನೀನು ಸಿಟ್ಟು ಬಂದು ಅಳ್ತಾ ಇರ್ಬೇಕಾದ್ರೆ ನಿನ್ನನ್ನು ತೊಟ್ಲಲ್ಲಿ ಹಾಕಿ ಜೋಗಳ ಪಾಡಿ ಸಮಾಧಾನ ಮಾಡಿ ಸುಖ ನಿದ್ರೆ ಮಾಡಿಸಿದ್ದು ಇದೇ ಮನೆಯಲ್ಲಿ. ಸಿಟ್ಟಿನ ಬರದಲ್ಲಿ ಈ ನನ್ನ ಕನಸಿನ ಸ್ವರ್ಗದಂತ ಮನೆಗೆ ಹಾಳಾದ ಮನೆ ಅಂತ ಹೆಸರು ಇಟ್ಟು ಹೋಗಬೇಡ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ. ನೋಡಮ್ಮ, ಗೊತ್ತು ಗುರಿ ಇಲ್ದೇನೋ ತಿಳಿದು ತಿಳಿದಾಗೇನೋ ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದ್ದೀಯ. ನಾವಿಬ್ಬರು ಗಂಡ ಹೆಂಡರು ನಿನ್ನ ಈ ಮನೆ ಸೊಸೆ ಎಂದು ಒಪ್ಪುತ್ತೇವೆ. ಈಗಲಾದ್ರೂ ಸಂತೋಷ ಆಯ್ತಾ? ಆದ್ರೆ ಈ ಮನೆಯ ನಂದಾದೀಪವಾಗಿ ಬಾಳಿ ಬೆಳಗಬೇಕಾದ್ದು ನಿನ್ನ ಕರ್ತವ್ಯ. ಅಪ್ಪ ಮಹೇಂದ್ರ, ನೀನು ಈ ಮೇಜರ್ ಸೂರ್ಯನ ಮಗ. ಈ ಮನೆ ಘನತೆ ಗೌರವಕ್ಕೆ, ಈ ನಿನ್ನ ತಂದೆ ಹೆಸರಿಗೆ ಯಾವ ಚ್ಯುತಿ ಬರದಾಗಿ ನಡೆದುಕೊಳ್ಬೇಕು, ತಿಳಿತೀನಪ್ಪ. ಈಗಲಾದ್ರೂ ಸಂತೋಷ ಆಯ್ತಾ? ಹೆಂಡತಿನ ಕರ್ಕೊಂಡು ಒಳಗೆ ಹೋಗು.
Get, get low when the whistle go.
ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ನಿಮ್ಮ ಆಸೆಯಂತೆ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ.
ಸುಮತಿ, ಯಾವ ಜನ್ಮದ ಕರ್ಮದ ಫಲಾನೋ ಏನೋ, ನಮ್ಮ ಮಗ ನಮ್ಮಿಷ್ಟದಂತೆ ಬೆಳೆಯಲಿಲ್ಲ ಕಣೆ, ಬೆಳೆಯಲಿಲ್ಲ. ಆದ್ರೂ ಇವನಿಗೆ ಬೈದು ಬಡಿದು ಬುದ್ಧಿ ಹೇಳುದು ಇವನೇನು ಚಿಕ್ಕವನಲ್ಲ, ಹೆಮ್ಮರವಾಗಿ ಬೆಳೆದು ನಿಂತಿದ್ದಾನೆ. ಈ ಮರ ಯಾವುದೇ ಪಕ್ಷಿ ಸಂಕುಲಗಳಿಗೆ ಆಶ್ರಯ ನೀಡ್ತಾ ಇಲ್ಲ, ತಪ್ಪನ್ನು ಆಶ್ರಯಿಸಿ ಬಂದವರಿಗೆ ನೆರಳನ್ನು ಎರಿತಾ ಇಲ್ಲ, ಹಸಿದು ಬಂದವರಿಗೆ ಹಣ್ಣು ಕೊಡ್ತಾ ಇಲ್ಲ. ಇದೊಂದು ಬೃಹದಾಕಾರವಾಗಿ ಬೆಳೆದು ನಿಂತ ಬರಡು ಮರ ಕಣೆ, ಬರಡು ಮರ. ನೋಡೋಣ, ಆ ಭಗವಂತನ ತೋರೋ ದಾರಿಯಲ್ಲಿ ನಡೀತಿರುವ ಯಾತ್ರಿಕರಷ್ಟೇ ನಾವು. ಆ ಭಗವಂತ ಹೇಗೆ ದಾರಿ ತೋರಿಸ್ತಾನೋ ಹಾಗೆ ಜೀವನ ಸಾಕ್ಷಿದ್ರಾಯ್ತು. ಹೊಸ್ತಾಗಿ ಮದುವೆಯಾಗಿ ಮನೆಗೆ ಬಂದಿದ್ದಾನೆ. ಅವು ಒಪ್ಪಲಿಲ್ಲ ಅಂತ ಅವನಿಗೆ ಸಿಟ್ಟು ಸಿಡುಕು ಇದೆ. ಬರ್ತಾ ಬರ್ತಾ ತಾನೇ ಸುಧಾರಿಸ್ತಾನೆ ಬಿಡು. ನಡೆ ಒಳಗೆ.
Get, get low when the whistle go.
Babu, retirement ಆಗಿ ಬಂದಿರುವಾಗ ದುಡ್ಡು ಬಂದಿರ್ಬೇಕಲ್ಲ?
ದುಡ್ಡು ಬಂದಿದೆಯಪ್ಪ?
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೇ ಬಂದಿದ್ದಾರೆ. ನಿನ್ ಕೈ ಮುಗಿತೀನಿ, ಇವತ್ತೊಂದು ದಿನ.
ಸುಮತಿ, ಹೇಳಿಬಿಡು, ಏನಾಯ್ತು ಈಗ?
ಏ, ದುಡ್ಡು ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ಗ್ರಾಚ್ಯುಟಿ, ಪಿ ಎಫ್, ಸೆವೆನ್ ಪಗಾರ ಸೇರಿಸಿ ಒಂದು ಐವತ್ತೊಂದು ಲಕ್ಷ ಬಂದಿದೆ.
ಎಸ್, ಆ ದುಡ್ಡು ನನಗ್ ಬೇಕು.
ಅಷ್ಟೊಂದು ದುಡ್ಡು ನಿನಗೆ ಬೇಕಾ?
ಏ,
ಅಷ್ಟೊಂದು ದುಡ್ಡು ಯಾಕೆ ಬೇಕಂತ ಕೇಳ್ಬೋದಾ?
ಸ್ನೇಹಿತನ ಜೊತೆ ಕೂಡ್ಕೊಂಡು ಪಾರ್ಟ್ನರ್ಶಿಪ್ ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೇನೆ. ಸ್ನೇಹಿತನಿಗೆ ಮಾತು ಕೊಟ್ಟೆ ಬಂದಿದ್ದೀನಿ, ಹಣನ ನಾಳೆನೇ ತರ್ತೀನಂತ. ಆದಷ್ಟು ಬೇಗ ದುಡ್ಡು ನನ್ನ ಅಕೌಂಟ್ ಸೇರ್ಬೇಕು ಅಷ್ಟೇ.
ಕೊಡ್ತೀನಿ ಕಂದ, ನಿನಗೆ ಕೊಡ್ಲಾರ್ದೆ ಮತ್ತೆ ಯಾರಿಗೆ ಕೊಡ್ಲಿ ಹೇಳು. ಆದ್ರೆ ಆ ದುಡ್ಡು ಹೇಗೆ ಬಂದಿದೆ ಅಂತ ನಿನಗೆ ಮನವರಿಕೆ ಆಗ್ಬೇಕಲ್ಲ. ಕಾಶ್ಮೀರದ ಗಡಿಯಲ್ಲಿ ನಿಂತು ಶತ್ರುಗಳ ಜೊತೆ ಹೋರಾಡಿ ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣ ಅದು. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಣ್ಣಲ್ಲಿ ಎಣ್ಣೆ ಬಿಟ್ಟುಕೊಂಡು ಯಾವುದೇ ಮೋಜು ಮಸ್ತಿ ಮಾಡಲಾರ್ದೆ ನನ್ನ ಜೊತೆಯಲ್ಲಿದ್ದ ಸ್ನೇಹಿತರು ಹಣವನ್ನೆಲ್ಲ ನೀರಿನಾಗಿ ಖರ್ಚು ಮಾಡ್ತಿರ್ಬೇಕಾದ್ರೆ ಯಾವುದೇ ಬಾಯಿ ಚಪಲಕ್ಕೆ ಆಸ್ಪದ ಕೊಡದೆ ಸರ್ಕಾರ ಕೊಟ್ಟ ಬಟ್ಟೆಯನ್ನು ತೊಟ್ಕೊಂಡು ಅವರ ಕೊಟ್ಟ ಅನ್ನವನ್ನುಂಡು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣೋ ಅದು. ರಜ ದಿನಗಳಲ್ಲಿ ಊರಿಗೆ ಬಂದು ಗಂಡ ಹೆಂಡರು ಸಂತೋಷವಾಗಿ ಕಾಲ ಕಳೆಯಬೇಕಾದ ದಿನಗಳನ್ನೆಲ್ಲ ಸರ್ಕಾರಕ್ಕೆ ಮಾರ್ಕೊಂಡು ರಜೆ ದಿನಗಳಲ್ಲಿ ನನ್ನ ಸೇವಾ ದಿನಗಳನ್ನು ಆರ್ಮಿಯಲ್ಲಿ ಸಲ್ಲಿಸಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣ ಅದು. ಇಂದಿನ ನಾಳೆ ನ್ಯಾಯಸಮ್ಮತವಾಗಿ ನಿನಗೆ ಸೇರ್ಬೇಕಾದದ್ದು. ನಾಳೆ ಯಾಕೆ ಇವತ್ತೇ ಸೇರ್ಲಿ ಬಿಡು. ಒಂದು ಕೆಲಸ ಮಾಡು, ನಿನ್ ಪರ್ಸನಲ್ ಅಕೌಂಟ್ ನಂಬರ್ ಇಲ್ಲಿ ಮೆನ್ಷನ್ ಮಾಡು. ನಾಳೆ ದಿನ ಹಂತ ಹಂತವಾಗಿ ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಅಪ್ಪ ಮಹೇಂದ್ರ, ನಾಳೆ ದಿನ ದುಡ್ಡು ನಿನ್ನ ಅಕೌಂಟ್ ಬಂದಿದೆ ಅಂತ ಅಡ್ಡದಾರಿ ಹಿಡಿ ಕುಡಿದು ಏನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಪ್ರಾಮಾಣಿಕತೆಯಿಂದ ಮಾಡು. ಈ ಮಣತೆ ಘನತೆ ಗೌರವಕ್ಕೆ, ಈ ನಿನ್ನ ತಂದೆ ಹೆಸರಿಗೆ ಯಾವ ಚ್ಯುತಿನೂ ಬರಬಾರದು. Understand?
Yes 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 okay. ದುಡ್ಡು ಕೊಟ್ಟಲ್ಲ ಮುಗಿದಪ್ಪ ನನ್ನ ಕೆಲಸ. ಆ ದುಡ್ಡನ್ನು ನಾನು ಹ್ಯಾಕ್ ಖರ್ಚು ಮಾಡ್ಬೇಕು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು.
Get low when the whistle go.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಯಾಕೆ ಚಿಂತೆ ಮಾಡ್ತೀಯ? ಕೊನೆಗಾಲದಲ್ಲಿ ಬದುಕಿ ಬಾಳಲು ಇನ್ನೂ ಸರ್ಕಾರ ನಮ್ಗೆ ಪೆನ್ಷನ್ ಹಣ ಕೊಡ್ತಾ ಇದೆಯಲ್ಲ, ಅದರಲ್ಲಿ ಜೀವನ ಸಾಕ್ಷಿ ಆಯ್ತು. ಅದು ಸಾಲಿಲ್ಲ ಅದಕ್ಕೋ. ಆ ಭಗವಂತ ಇನ್ನು ನನ್ನ ತೋಳಿನಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ದುಡಿದು ಜೀವನ ಸಾಕ್ಷಿದ್ರಾಯ್ತು. ಯಾವುದಕ್ಕೂ ನಿನ್ನ ಧೃತಿಗೆಡಬೇಡ. ಹೊಸದಾಗಿ ಮದುವೆಯಾಗಿ ಬಂದಿದ್ದಾನೆ, ಏನೋ ಹೊಸ ಬಿಸ್ನೆಸ್ ಮಾಡ್ಬೇಕಂತ ಕನಸು ಕಟ್ಟಿಕೊಂಡಿದ್ದಾನೆ. ಹೆತ್ತರವಾದ ನಾವು ಮಗನ ಯಶಸ್ಸನ್ನು ಬಯಸಬೇಕು ವಿನಃ ಅವನ ಕನಸಿಗೆ ಅಡ್ಡ ಆಗಬಾರ್ದು. ಮಗನಿಗೆ ನಾವು ಸಹಾಯ ಮಾಡದಂದ್ರೆ ಮತ್ತೆ ಯಾರು ಮಾಡ್ಬೇಕು ಹೇಳಿ ನೋಡೋಣ. ನೋಡೋಣ, ಬರ್ತಾ ಬರ್ತಾ ತಾನೇ ಸುಧಾರಿಸ್ತಾನೆ ಬಿಡು. ನೋಡಿ.